ಸರ್ ನಿಮ್ಮ ಹೆಸರು?
ಸರ್ ನನ್ನ ಹೆಸರು ಪಾಂಡುರಂಗ್ ಭಟ್ ಅಂತ, ನಾನು ಮೂಲತಃ ಪುತ್ತೂರಿನವನು.
ಹಾಂ ಹಾಂ
ಸರ್ ಇದು ನಮ್ಮ ಮನೆಗೆ ಫಸ್ಟ್ ಮಾಡಿರೋದು ನಾನು. ತುಂಬ ಚೆನ್ನಾಗಿದೆ, ಯೂಸ್ ಮಾಡಿದೆ. ನಮ್ಮ ಕೋತಿ ಎಲ್ಲ ಓಡಿಸಿ ಆಯ್ತು. ಅಷ್ಟಾಗಿ ಜನ ಹೇಳಿದ್ರು ಒಳ್ಳೆ ಪ್ರಾಡಕ್ಟ್ ಮಾಡಿದ್ದೀರ, ನಾಲ್ಕು ಜನರಿಗೆ ಯಾಕೆ ಕೊಡಬಾರ್ದು, ಹಂಗೆ ಕೊಡ್ತಾ ಇದ್ದೀನಿ ಅಷ್ಟೇ. ಸರ್ ಇದು ಮಾಮೂಲು ಎಲ್ಲ ಕಡೆಯಲ್ಲಿ ಸಿಗೋ ಗ್ರೀನ್ ಪಟಾಕಿ ಅಟಮ್ ಬಾಂಬು. ಇದೇ ಥರ ಇದೇ ಥರ ಸರ್ ಬರುತ್ತೆ, ಯಾರು ಬೇಕಿದ್ರೂ ಹೊಡಿಬೋದು. ತುಂಬ ಸುಲಭ ಇದೆ. ಇದರ ಬತ್ತೆ ಹಿಂಗೆ ಇಡೋದು ಸರ್ ಅಷ್ಟೇ, ಹಿಂಗೆ ಇಟ್ಟು ಒಳಗಡೆ ತಳ್ಳಿಬಿಡೋದು, ಮುಚ್ಚಳ ಹಾಕೊಳ್ಳೋದು ಇದಕ್ಕೆ. ಇದು ಎಸ್ ಎಸ್ ಅಲ್ಲಿ ಬರುತ್ತೆ, ನೂರು ವರ್ಷ ಉಪಯೋಗಿಸಿ ಏನೂ ಆಗಲ್ಲ ಯಾವತ್ತು. ಇದರಲ್ಲಿ ಹತ್ತು ಸಾವಿರ ಹೊಡೆದಿದ್ದೇನೆ, ಥ್ರೆಡ್ ಹೋಗಲ್ಲ, ಏನೂ ಆಗಲ್ಲ. ಹಿಂಗೆ ಮುಚ್ಚಳ ಹಾಕೊಳ್ಳೋದು, ಎದುರುಗಡೆ ಒಂದು ಹದಿನೈದು ಇಪ್ಪತ್ತು ಸಣ್ಣ ಸಣ್ಣ ಕಲ್ಲು ಹಾಕೊಳ್ಳೋದು, ಒಂದು ಹಸಿ ಎಲೆ ತಳ್ಳಿ ಇಡೋದು ಸರ್. ಇಷ್ಟೇ ಸರ್ ಡೆಮೋ ಕೊಡೋದು. ಬಾರಮ್ಮ ಹಿಡ್ಕೋ, ಬಾ ಹಿಡ್ಕೊಳಮ್ಮ, ಯಾರು ಬರ್ತೀರಿ ಬಾ ಹಿಡ್ಕೋ, ಭಯ ಬೀಳ್ಲಿಕ್ಕೇನಿಲ್ಲ. ಮೇಲೆ ಮೇಲಕ್ಕೆ ಹಿಡ್ಕೋ. ನೋಡಿ ಸರ್ ಇಷ್ಟೇನೆ, ಮಕ್ಕಳು ಕೂಡ ಹೊಡಿಬೋದು. ಹುಣಸೆಕಾಯಿ ಬಿಡಿಸು, ತುಂಬಾ ಸುಲಭ ಇದೆ.
ಸರ್ ಇದು ಏನು ಹೆಸರು ಅಂತ ಹೇಳಿದ್ವಿ?
ಇದು ರೈತ ಮಿತ್ರ ಕೋವಿ ಅಂತ ಹೆಸರಿಟ್ಟಿದ್ದೀವಿ.
ಹಾಂ ಸರ್, ಏನೇನು ಪರ್ಪಸಿಗೆ ಯೂಸ್ ಆಗ್ಬೋದು ಸರ್ ಇದು?
ಎಲ್ಲ ಕಾಡು ಪ್ರಾಣಿಗಳನ್ನ ಓಡಿಸೋದಿಕ್ಕೆ ಸರ್, ಆನೆ ಓಡಿಸೋದು ಇಲ್ಲ ಸರ್, ಎರಡರಿಂದ ಮೂರು ಸೈಜ್ ಬಾಂಬ್ ಆಗುತ್ತೆ. ಬ್ಲಾಸ್ಟ್ ಆಗೋದಿಲ್ಲ, ಬಟ್ ಕಲ್ಲು ಮುಂದಕ್ಕೆ ಹೋಗುತ್ತೆ. ಇದು ಯಾವುದೇ ಪ್ರಾಣಿಗಳನ್ನ ಕೊಲ್ಲೋದಿಕ್ಕಿರೋದಲ್ಲ, ಭಯ ಬಿಡಿಸಿ ಓಡಿಸೋದಿಕ್ಕಿರೋದು. ಚೂರು ಕಲ್ಲು ಹಾಕಿದ ತಕ್ಷಣ ಕಲ್ಲೋಗ ಅದ್ರ ಮೈ ಮೇಲೆ ಬೀಳುತ್ತೆ, ಶಬ್ದ ಪ್ಲಸ್ ಚೂರು ಬೆಂಕಿ ಒಂದು ಮೂ ಎರಡು ಮೂರರಿಂದ ನಾಲ್ಕು ಫೀಟ್ ಮುಂದೆ ಹೋಗುತ್ತೆ, ನೋಡಿ ಭಯ ಬಿದ್ದು ಓಡೋಗುತ್ತೆ.
ಆ ಕಲ್ಲು ಇಟ್ಟಿರ್ತೀವಲ್ಲ, ಅದೇನಾದ್ರು ಬಿದ್ದರೆ ಡ್ಯಾಮೇಜ್ ಆಗಲ್ಲ?
ಏನ್ ಡ್ಯಾಮೇಜ್ ಆಗಲ್ಲ ಸರ್, ಏನಾಗಲ್ಲ ಏನಾಗಲ್ಲ ಏನಾಗಲ್ಲ
ಏನು ಗಾಯ ಫೋರ್ಸ್ ಏನಾಗಲ್ಲ?
ನೋಡಿ, ಇದನ್ನು ತಗೊಬೇಕು ಅಂದ್ರೆ ನಿಮ್ದು ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೇಕಾ ಸರ್?
ಸರ್. ನನ್ನ ಇದೇ ನನ್ನ ನಂಬರು nine seven four one eight one zero five zero two
ಹಾಂ ಹೇಳಿ ಹಾಂ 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 sir, delivery ಇದು ಹೋಮ್ ಡೆಲಿವರಿ ಇದು ಕೊಡ್ತೀರಾ?
by courier.
ಹಾಂ, ಕೊರಿಯರು.
ನಾಲ್ಕೂವರೆ ಸಾವಿರ ಆಗುತ್ತೆ ಸರ್.